ಏನಪ್ಪ ಅಂದರೆ, ನೀವು ಸಾಮಾನ್ಯವಾಗಿ ನೋಡಿ, ಈ ವಿಷ್ಣುವರ್ಧನ್ ಇವತ್ತು ಮೂವತ್ತು ಮತ್ತು ಸೆಪ್ಟೆಂಬರ್ ಹದಿನೆಂಟು ರಾಷ್ಟ್ರೀಯ ಹಬ್ಬ ಥರ ಅಭಿಮಾನಿಗಳು ಆಚರಿಸ್ತಾರೆ. ಅಭಿಮಾನಿಗಳಿಗೆ ಇದು ರಾಷ್ಟ್ರೀಯ ಹಬ್ಬ. ಬಟ್ ಮೂವತ್ತು ಹಬ್ಬ ಅಲ್ಲ ನಮಗೆ, ಬಟ್ ದುಃಖಕರ ಸಂಗತಿ. ಆದರೂ ನಾವು ಮನೆ ಕುಟುಂಬದ್ದು ಒಂದು ಕಾರ್ಯ ಅಂತ ನಾವೆಲ್ಲ ಇಲ್ಲಿ ಬಂದು ಆಚರಣೆ ಮಾಡ್ತೀವಿ. ಸೆಪ್ಟೆಂಬರ್ ಹದಿನೆಂಟು ಇದೆಯಲ್ಲ, ಅದು ನಮ್ಮ ಹಬ್ಬ. ಅದು ಅದು ನಮ್ಮ ಅವ್ರು ಇಲ್ಲ ಅಂತ ನಮ್ಗೆ ಅನ್ಸೇ ಇಲ್ಲ ಇವತ್ತವರೆಗೂ. ಸೆಪ್ಟೆಂಬರ್ ಹದಿನೆಂಟು ಬಂದರೆ ನಮಗೆ ವಿಷ್ಣುವರ್ಧನ್ ಅವ್ರು ನಮ್ಮ ಜೊತೆ ಇಲ್ಲ ಅನ್ಸೋದೇ ಇಲ್ಲ ನಮಗೆ. ಏನೋ ಒಂಥರ ಖುಷಿಲಿರ್ತೀವಿ. ಮೂವತ್ತು ಬರ್ತೀವಿ, ಒಂದು ಮನೆ ಕಾರ್ಯ ಮಾಡಬೇಕಲ್ಲ, ಜವಾಬ್ದಾರಿ. ಮಕ್ಕಳನ್ನ ನಾವು ಮಕ್ಕಳು ನಮಗೆ ವಹಿಸ್ಬಿಟ್ಟಿದ್ದಾರೆ, ನಾವು ಮಾಡ್ತಾ ಇರ್ತೀವಿ. ಅವರು ಅವರೆಲ್ಲ ಕುತ್ಕೊಂಡು ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಸಂತೋಷ ಪಡ್ತಾ ಇರ್ತಾರೆ. ಅವ್ರು ಏನು ಮಾಡಬೇಕು ಅಂತಿದ್ರಲ್ಲ ನಮ್ಮ ಕೈಲಿ ಮಾಡಿಸ್ತಾ ಇದ್ದಾರೆ. ನೀವತ್ತು ನೋಡಿ, ನಮ್ದೊಂದು ಕೋಟಿಗೊಬ್ಬ ಕ್ಯಾಲೆಂಡ್ರ್ ಬರುತ್ತೆ. ಸುಮಾರು ಹನ್ನೆರಡು ವರ್ಷದಿಂದ ನಾವು ಕ್ಯಾಲೆಂಡ್ರ್ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಕ್ಯಾಲೆಂಡ್ರನ್ನ ನೀವು ಈಚೆ ಹೋದರೆ ನೂರು ಕ್ಯಾಲೆಂಡ್ರು ಫ್ರೀ ಸಿಗುತ್ತೆ ನಿಮಗೆ. ಬ್ಯಾಂಕ್ಗಳು, ಸಂಘ ಸಂಸ್ಥೆಗಳು ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ಅರವತ್ತು ರೂಪಾಯಿ ಕೊಟ್ಟು ಅಭಿಮಾನಿ ಕ್ಯಾಲೆಂಡ್ರನ್ನ ಎಲ್ಲಿ ಇದೀವಿ ಅಲ್ಲಿಗೆ ಹುಡುಕಬಂದು ತಗೋ ಹೋಗ್ತಾನೆ ಅಂದರೆ ಅದು ತಾಕತ್ತು ವಿಷ್ಣುವರ್ಧನ್ದು.
ಹ್ಮ್
ಆ ತಾಕತ್ತು ಬರೀ ನಾನು ಹೇಳ್ತಾ ಇಲ್ಲ, ಆ ನೀವು ಇಲ್ಲಿ ನೋಡಬೇಕು ವಹಿವಾಟು ಇಲ್ಲಿ ತಗೋತಾ ಇರೋದು. ಇಲ್ಲ ಅಲ್ಲದೆ ನಮ್ಮ ವಿ ಎಸ್ ಎಸ್ ಕಚೇರಿ ಮೈಸೂರಲ್ಲಿದೆ, ನಮ್ಮ ಮನೆಯಲ್ಲಿ ಎಲ್ಲ ಯಾವ ಭಾಗದಲ್ಲಿದ್ದಾರೆ ಎಲ್ಲ ಭಾಗದಿಂದನೂ ಅವರು ಪೆಟ್ರೋಲು ಖರ್ಚು ಎಲ್ಲ ಕ ಬೇರೆಯವರಾದರೆ ಕಾಸು ಕೊಟ್ಟು ಯಾಕೆ ತಗೋಬೇಕು, ಅಲ್ಲಿವರೆಗೂ ಹೋಗ್ಬೇಕು ಅಂತಾರೆ. ಅಂಥದ್ರಲ್ಲಿ ಮನೆಗೆ ಬಂದು ಕಚೇರಿಗೆ ಬಂದು ಇಲ್ಲಿ ಬಂದು ಕ್ಯಾಲೆಂಡ್ರ್ ಅರವತ್ತು ರೂಪಾಯಿ ಕೊಟ್ಟು ತಗೋತಾರೆ ಅಂದರೆ ಆ ವಿಷ್ಣುವರ್ಧನ್ ಅವ್ರ ಮೇಲೆ ಇರೋ ಪ್ರೀತಿ ಅದು. ಹಾಗಾಗಿ
ಬಹುಶಃ ಬದುಕಿದಾಗ ಬದುಕಿದಾಗ್ಲೂ ಮತ್ತೆ ಸತ್ತಾಗ್ಲೂ ಕೂಡ ಅವ್ರಿಗೆಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಹಿಂಸೆ ಆಗ್ತಿತ್ತು ಅಂತ ಅನ್ಸ್ತಿಲ್ವಾ ಸರ್?
ಖಂಡಿತ ಸತ್ಯ ಅದು. ಅವ್ರಿಗೆ ಬದುಕಕ್ಕೂ ಬಿಡಲಿಲ್ಲ.
ಹ್ಮ್
ಆದರೆ ಒಬ್ಬ ವಿಷ್ಣುವರ್ಧನ್ ಅವರು ಏಕಾಂಗಿಯಾಗಿ ಹೋರಾಟ ಮಾಡಿದ್ರು. ಏಕಾಂಗಿಯಾಗಿ ಅವ್ರು ಎಲ್ಲ ನೋವುಗಳನ್ನು ಅವರೇ ತಿನ್ಕೊಬಿಟ್ರು. ಆದರೆ ಅಭಿಮಾನಿಗಳು ಅವತ್ತು ಸಿಡ್ಬೋದಾಗಿತ್ತು, ಸಿಡಿಬೋದಾಗಿತ್ತು. ಆದರೆ ನನ್ನ ಅಭಿಮಾನಿಗಳಿಗೆ ತೊಂದರೆ ಆಗೋಯ್ತದೆ ಅಂದ್ಬಿಟ್ಟು ಅವರು ಪಾಪ ಎಲ್ಲ ನೋವನ್ನ ಅವರೇ ನುಂಗ್ಕೊಂಡು ಅಭಿಮಾನಿಗಳಿಗೆ ಆ ಬೇರೆಯವರಾದರೆ ಉದ್ರೇಕ ಮಾಡಿಸ್ಬಿಡೋರು.
ಹ್ಮ್
ಆ ಪುಣ್ಯಾತ್ಮ ಕೆಲಸ ಮಾಡಲಿಲ್ಲ. ಬೇರೆಯವರಾಗಿದ್ರೆ ಅಂತ ಬೆಂಕಿ ಹಚ್ಬಿಡೋರು, ಹಾಂ ಹಂಗೆ ಅಂತ. ಇವತ್ತಿನ ಮಟ್ಟದಲ್ಲಿ ಇದೆ. ಬಟ್ ಅವತ್ತು ಆ ತಾಳ್ಮೆ, ಸಹನೆ ಮೂರ್ತಿ ಸಾಯಿಬಾಬಾ ಅಂತಾರೆ, ನಿಜವಾಗ್ಲೂ ಸಾಯಿಬಾಬಾನೇ. ಆ ಒಂದು ತಾಳ್ಮೆನೇ ಇವತ್ತು ಅಭಿಮಾನಿಗಳನ್ನ ಹಿಂಗೆ ಹಿಂಗೆ ತಂದು ಇದು ಮಾಡಿದೆ
ವಿಷ್ಣುವರ್ಧನ್ ನೋಡಿ ಇವತ್ತಿನ ನಟ ನಟಿಯರು ಏನ್ ಕಲಿಬೋದು ಸರ್?
ಸರ್. ಇವತ್ತು ವೈಯಕ್ತಿಕವಾಗಿ ಕನ್ನಡ ಚಿತ್ರರಂಗ ನೋಡ್ತಾ ಇದ್ದೀರಾ, ಜೊತೆಗೆ ಬೇರೆ ಎಲ್ಲ ಚಿತ್ರರಂಗಗಳು ನೋಡ್ತಾ ಇದ್ದೀರಾ. ವಿಷ್ಣುವರ್ಧನ್ ಅವರು ಬದುಕಿದ ಶೈಲಿ, ಅವರು ಜೀವನ ನಡೆಸಂತ ಖಾಸಗಿ ಜೀವನ ಇರ್ಬೋದು, ಚಿತ್ರರಂಗದಲ್ಲಿ ಹೇಗಿದ್ರು, ನಿರ್ಮಾಪಕರ ಜೊತೆ ಹೇಗಿದ್ರು, ಬೇರೆ ಸಹ ನಟರು, ಪೋಷಕ ನಟರು, ಸಹ ಕಲಾವಿದರು, ಮತ್ತು ಈ ಲೈಟ್ ಬಾಯ್ ಈ ಥರ ಸಣ್ಣ ಕೆಲಸಗಾರರು ಅವ್ರನ್ನ ಪ್ರೀತಿಯಿಂದ ನೋಡುವಂಥ ಏಕೈಕ ವ್ಯಕ್ತಿ ವಿಷ್ಣುವರ್ಧನ್. ಅವ್ರಿಗೆ ಒಂದು ಪಿಕ್ಚರು ಶೂಟಿಂಗ್ ಎಲ್ಲ ಆದಮೇಲೆ ಇವರು ಡಬ್ಬಿಂಗ್ ಹೋಗ್ಬೇಕಾದ್ರೆ ಅವ್ರಿಗೆಲ್ಲ ಪೇಮೆಂಟ್ ಆದರೆ ಮಾತ್ರ ಅವ್ರು ಡಬ್ಬಿಂಗ್ ಹೋಗ್ತಿದ್ದಿದ್ದು. ಕಂಪ್ಲೀಟ್ ಪೇಮೆಂಟ್ ಆಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವ್ರು ಹೋಗ್ತಿರ್ಲಿಲ್ಲ. ಪ್ರತಿಯೊಬ್ಬರಿಗೂ ನಿಮಗೆ ಪೇಮೆಂಟ್ ಆಯ್ತಾ, ನಿಮಗೆ ಪೇಮೆಂಟ್ ಆಯ್ತಾ ಅಂತ ಕೇಳಿ ಆದಮೇಲೆ ಅವರು ಇದು ಮಾಡಿ. ಯಾಕೆಂದರೆ ನನಗೆ ಗೊತ್ತಿತ್ತ ಬಿಡ್ತೋ ಫುಲ್ ಪೇಮೆಂಟು, ನನ್ನ ಹಿಂದೆ ನೂರಾರು ಜನ ಶ್ರಮಜೀವಿಗಳಿದ್ರಲ್ಲ ಅವ್ರದ್ದು ಸೆಟ್ಲ್ಮೆಂಟ್ ಆಗಬೇಕು ಅಂತೇಳಿ ಆ ಜೀವ ಅವ್ರಿಗೋಸ್ಕರ ಬದುಕ್ತಂಥ ಜೀವ ಅದು.
ಕೆಲಸ ಹ್ಮ್ ಕಲಿಯೋದಾರೆ ಅವ್ರನ್ನ ನೋಡಿ
ಅವ್ರು ಕಲಿಬೇಕು. ಇವತ್ತು ಕೇವಲ ಯಾವುದೋ ಒಂದು ಪಿಕ್ಚರ್ ಬಂದ ತಕ್ಷಣ ಅದು ಏನೇನೋ ಹೇಳ್ತಾರೆ, ಅದು ಯಾವ ಅವರು ಅವ್ರು ಅವ್ರು ಹೇಳ್ಕೊತಾರೆ, ಎಲ್ಲ ಏನ ವಿಷ್ಣುವರ್ಧನ್ ಮುಂದೆ ಅವ್ರವ್ರ ಪಿಕ್ಚರ್ಗಳ ಮುಂದೆ ಅವರ ಬರೀ ಅವರು ಅವರು ಬರೀ ಆ ಭಾವನೆಗಳ ಮುಖಾಂತರ ತೋರ್ಪಡಿಸ್ತಾರ, ಬರೀ ಭಾವನೆಗಳು.
ಹ್ಮ್ ಸ್ಟಾರ್ಡಮ್ ಬಂದ್ಬಿಡುತ್ತೆ.
ಅದನ್ನ ಯಾವನ ಕೈಲೂ ಮಾಡೋಕ್ಕಾಗಲ್ಲ. ಇಡೀ ಭಾರತದ ಇಂಡಸ್ಟ್ರಿಲಿ ಕೆಲವು ಮ- ಮೌನದಲ್ಲಿ ಭಾವನೆಯಲ್ಲಿ ಹೇಳ್ತಾರೆ ಅವರು. ಸುಪ್ರಭಾತ ಇರ್ಬೋದು, ಕೆಲವು ವಿಚಾರ ಲಾಲಿ ಇರ್ಬೋದು, ಎಮೋಷನಲ್ ಮಾತುಗಳು. ಆಮೇಲೆ ಮತ್ತೆ ನಮ್ಮ ರಾಯರು ಬಂದರು ಮೌನ ಎಮೋಷನ್ ಬಂದಾಗ ಅದು ಅದೊಂದು ಆ್ಯಕ್ಟಿಂಗು ಈ ಇನ್ನು ಇಡೀ ಭಾರತದ ಚಿತ್ರರಂಗದಲ್ಲಿ ಯಾವನೂ ಮಾಡಿಲ್ಲ. ನನ್ನ ನೀವು ಸಾಮಾನ್ಯ ನಿಮ್ಗೆ ಗೊತ್ತಿರ್ತದೆ, ಆ- ಅದೊಂದು ಆ್ಯಕ್ಟಿಂಗಿಗೆ ಫಿದಾ ಅಭಿಮಾನಿಗಳು.